ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಬಹಳಷ್ಟು ಜನ ಎದುರಿಸ್ಬಿಟ್ಟಿದ್ದಾರೆ. ಫೆಬ್ರವರಿ ಮಾಸದಲ್ಲಿ ನಿಮಗೆ ಜನ್ಮದಲ್ಲಿ ಶನಿ ಸಂಚಾರ ಮಾಡ್ತಾ ಇದ್ದಾನೆ, 7.5 ಶನಿ ಶುರುವಾಗ್ಬಿಟ್ಟಿದೆ. ಯಾರು ಹೇಳಿದ್ದು ಜನ್ಮದಲ್ಲಿ ಶನಿ ಸಂಚಾರ ಮಾಡಿದ ತಕ್ಷಣ ತೊಂದರೆಯನ್ನ ಕೊಟ್ಬಿಡ್ತಾನೆ ಅಂತ? ಅವರವರ ಜಾತಕದಲ್ಲಿ ಶನಿಯು ಯೋಗಕಾರಕನಾಗಿದ್ದರೆ ಜನ್ಮಕ್ಕೆ ಬಂದಾಗಲೇ ಅನುಕೂಲಗಳನ್ನ ಕೊಡ್ತಾನೆ ಅಂತ ಇನ್ನೊಂದು ಕಡೆ ಹೇಳುತ್ತೆ ಶನಿ ಪುರಾಣ. ಇದಕ್ಕೆ ಉದಾಹರಣೆ, ನನ್ನ ಸ್ನೇಹಿತ ಧನುಸು ರಾಶಿ, ಧನುಸು ರಾಶಿಗೆ ಶನಿ ಬಂದಾಗ ಮನೆ ಕಟ್ಟಿದ್ದವನು. ಕಲಿಯುಗದ ದೈನ್ಯ ತಿರುಪೆ, ಕಲಿಯುಗದ ತಿರುಪೆ ಭಿಕ್ಷೆ ಏನು ಸಾಲ, ಸಾಲ ಮಾಡ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಆದ್ರೆ ಸಾಲ ಮಾಡೋದು ಮಾಡ್ತೀರಾ ಈ ಮಾಸದಲ್ಲಿ ನೀವು ಮೀನ್ ರಾಶಿಯವರು ಒಳ್ಳೆಯ ಕೆಲಸ ಯಾವುದಾದ್ರೂ ಒಂದು ಅಸೆಟ್ ಮಾಡಿ, ಒಂದು ಸೈಟ್ ತಗೊಳ್ಳೋದು, ಒಂದು ಬಿಲ್ಡಿಂಗ್ ತಗೊಳ್ಳೋದು, ಅಥವಾ ಮನೆ ಕಟ್ಟೋದು ಏನಾದ್ರೂ ಮಾಡಿ. ಸಾಲ ಅಂತೂ ಖಂಡಿತ ಆಗತ್ತೆ. ಕಲಿಯುಗದ ದೈನ್ಯ ಅಂತ ಹೇಳುತ್ತೆ ಜ್ಯೋತಿಷ್ಯ ಶಾಸ್ತ್ರ. ಕಲಿಯುಗದ ತಿರುಪೆ ಭಿಕ್ಷೆ, ಅದೇ ಬ್ಯಾಂಕ್ ಲೋನ್. ಇದು ಸತ್ಯ, ತಗೊಳ್ಳೇಬೇಕು. ನೀವು ಕೋಟ್ಯಾಧಿಪತಿ ಆದ್ರೂ ಕೋಟಿ ಕೋಟಿ ಲೋನ್ ತಗೋಬೇಕು. ಇದು ಪರಿಸ್ಥಿತಿ. ಯಾಕೆಂದ್ರೆ ಜನ್ಮದಲ್ಲಿ ಶನಿ ಅಂತಕ್ಕಂಥವನು ಖಂಡಿತ ಅನಾನುಕೂಲಗಳನ್ನ ಕೊಡ್ತಾನೆ ನಿಜ. ಆದರೆ ನಿಮಗೆ ಶನಿ ಜಾತಕದಲ್ಲಿ ಯೋಗಕಾರಕನಾಗಿದ್ದರೆ, ಬಲಿಷ್ಠನಾಗಿದ್ದರೆ, ಶುಭಕಾರಕನಾಗಿದ್ದರೆ ನಿಮಗೆ ಒಳ್ಳೆಯ ಫಲವನ್ನೇ ಕೊಡ್ತಾನೆ. ಆದರೆ ಸ್ವಲ್ಪ ಸಾಲ ಮಾಡಿಸ್ತಾನೆ. ಆರೋಗ್ಯದ ಕಡೆ ಸ್ವಲ್ಪ ಗಮನ ಹರಿಸಿ. ಇನ್ನ ಶುಭ ಕಾರ್ಯಗಳನ್ನ ಮಾಡ್ತಕ್ಕಂಥ ಒಂದು ಶುಭ ಯೋಗಗಳು ಚೆನ್ನಾಗಿ ಬರ್ತಾ ಇದೆ. ಸೈಟ್ ರಿಜಿಸ್ಟ್ರೇಷನ್ ಆಗತ್ತೆ, ಜಮೀನ್ ರಿಜಿಸ್ಟ್ರೇಷನ್ ಆಗತ್ತೆ, ಗೃಹಪ್ರವೇಶ ಮಾಡ್ತಕ್ಕಂಥ ಯೋಗ, ಹೊಸ ಕೆಲಸ ಶುರು ಮಾಡ್ತಕ್ಕಂಥ ಯೋಗ, ಪ್ರಾರಂಭೋತ್ಸವವನ್ನ ವಿಜೃಂಭಣೆಯಿಂದ ಮಾಡ್ತೀರಾ. ಅದರಲ್ಲೂ ರಾಜಕೀಯ ವ್ಯಕ್ತಿಗಳೇನಾರು ಆಗಿದ್ದರೆ ಬಹಳಷ್ಟು ವಿಜೃಂಭಣೆಯಿಂದ ದೊಡ್ಡ ದೊಡ್ಡ ಅಧಿಕಾರಿಗಳನ್ನ ಕರೆಸಿ ಟೇಪ್ ಕತ್ತರಿಸಿ ಮಾಡ್ತಕ್ಕಂಥ ಸಾಧ್ಯತೆ. ಆರೋಗ್ಯದಲ್ಲಿ ಮಾತ್ರ ಸ್ವಲ್ಪ ಪಚನಕ್ರಿಯೆ ಅಂತಕ್ಕಂಥದ್ದು ಕಮ್ಮಿ ಆಗತ್ತೆ ನಿಮಗೆ, ಎಚ್ಚರಿಕೆ ವಹಿಸಿ. ಆ ಪಚನಕ್ರಿಯೆಯನ್ನ ವೃದ್ಧಿಗೊಳಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ, ಸೋಂಬೇರತ್ವವನ್ನ ಬಿಡ್ತಕ್ಕಂಥ ಕೆಲಸವನ್ನ ಮಾಡಿ. ಒಳ್ಳೆಯ ಬುದ್ಧಿಶಕ್ತಿ ಅಂತಕ್ಕಂಥದ್ದು ಬರುತ್ತೆ. ಮೀನ ರಾಶಿಗೆ ಅಧಿಪತಿ ಗುರು, ಮರಿಬೇಡಿ. ಇನ್ನೊಬ್ಬರಿಗೆ ಹೇಳೋ ರೀತಿ ಬದುಕಿ, ಇನ್ನೊಬ್ಬರ ಕೈಯಲ್ಲಿ ಹೇಳಿಸ್ಕೊಂಡು ಬದುಕಬೇಡಿ. ಯಾಕೆ ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಗ್ರಹಚಾರ ಕೆಟ್ಟಾಗ ದಾರಿಯಲ್ಲೋಗೋ ದಾಸಯ್ಯ ಪುಂಗಿ ಊದುಕೊಂಡು ಹೋದ್ರೆ ಮನೆ ಮುಂದೆ ಮನೆಯಲ್ಲಿರೋ ಹಗ್ಗ ಅವಾಗಿ ಹಾಡುತ್ತಂತೆ. ಇದು ಗಾದೆ. ಗ್ರಹಚಾರ ಕೆಟ್ಟಾಗ ಇಲ್ಲಿರ್ತಕ್ಕಂಥ ಸಮಸ್ಯೆಗಳು ಬರುತ್ತೆ ನಿಜ.
ಧೃತಿಗೆಡಬೇಡ್ರಿ, ಧೈರ್ಯ ಕಳ್ಕೋಬೇಡ್ರಿ. ಧೈರ್ಯಂ ಸಾಹಸ ಲಕ್ಷಣಂ. ಇನ್ನು ಮದುವೆ ಆಗೋರ್ಗೆ ಮದುವೆನೂ ಆಗತ್ತಪ್ಪ. ಫೆಬ್ರವರಿ ಮಾಸದಲ್ಲಿ ನಿಶ್ಚಯ ಆಗತ್ತೆ, ಮದುವೆ ಆಗತ್ತೆ. ಇನ್ನೇನು ಬೇಕು, ಇನ್ನೇನು ಕಷ್ಟ? ಸಾಲ ಮಾಡ್ತಕ್ಕಂಥದ್ದು, ಮಾನಸಿಕವಾಗಿ ಹಿಂಸೆ ಪಡ್ತಕ್ಕಂಥದ್ದು, ಮನಸ್ಸಿನಲ್ಲಿ ಕೆಟ್ಟ ಕೆಟ್ಟ ಆಲೋಚನೆ, ದುರಾಲೋಚನೆ. ದೂರಾಲೋಚನೆ ಮಾಡಿ ನಿಜ, ಜೀವನಕ್ಕೆ ದೂರಾಲೋಚನೆ ಮಾಡಬೇಕಂತೆ. ದುರಾಲೋಚನೆ ಮಾಡೋದು, ಯಾರಾದ್ರೂ ಎದುರುಗಡೆ ಬಂದ್ರೆ ಅವನ್ನ ಹೊಡಿಬೇಕು ಅನ್ಸುತ್ತೆ ಮನಸ್ಸು, ಬೈಬೇಕು ಅನ್ಸುತ್ತೆ ಮನಸ್ಸು. ದುರಾಲೋಚನೆ ಮಾಡಿ ಅದೇನೋ ಹೇಳ್ತಾರೆ, ಹಗಲು ಬಾವಿ ತೋಡಿ ರಾತ್ರಿ ಹೋಗಿ ಅವರೇ ಬಿದ್ರಂತೆ. ಆ ರೀತಿ ಮಾಡ್ಕೊಂಡ್ಬಿಡ್ತೀರಾ. ಎಚ್ಚರಿಕೆ ವಹಿಸಿ ನೆಮ್ಮದಿಯಿಂದ ಮಾಸವನ್ನು ಕಳೀತಕ್ಕಂತಹ ಕೆಲಸವನ್ನ ಮಾಡಿ. ಒಳ್ಳೆಯ ಧನಲಾಭಗಳು ಬರುತ್ತೆ. ಸ್ವಲ್ಪ ಉಳಿತಾಯದ ಬಗ್ಗೆ ಗಮನವನ್ನು ಹರಿಸಿ. ಉಳಿತಾಯ ಬಲ್ಲವನಿಗೆ ದಾರಿದ್ರ್ಯವಿಲ್ಲ, ಜ್ಞಾಪಕ ಇಟ್ಕೊಳ್ಳಿ. ಅನುಕೂಲಗಳು ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ಸದುಪಯೋಗವನ್ನು ಪಡಿಸ್ಕೊಳ್ತಕ್ಕಂತಹ ಕೆಲಸವನ್ನು ಮಾಡಿ. ಈ ಮಾಸದಲ್ಲಿ ಒಂದು ವಿಚಿತ್ರ ಘಟನೆ ನಡೆಯುತ್ತೆ ನಿಮ್ಮ ಕುಟುಂಬದಲ್ಲಿ. ಅದು ಏನು ಅಂತಕ್ಕಂಥದ್ದನ್ನು ಕೂಡ ನಾವು ಐಡೆಂಟಿಫೈ ಮಾಡೋಕ್ ಆಗ್ತಾ ಇಲ್ಲ. ಎಚ್ಚರಿಕೆಯಿಂದ ಮಾಸವನ್ನು ಕಳೀತಕ್ಕಂತಹ ಕೆಲಸವನ್ನು ಮಾಡಿ. ಈ ಮಾಸದಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂತಹ ಕೆಲಸ, ಶಿವಾಲಯಕ್ಕೆ ಹೋಗಿ ದಶ ಪ್ರದಕ್ಷಿಣಾ ನಮಸ್ಕಾರವನ್ನ ಮಾಡಿ. ದಶ ಅಂದ್ರೆ ಎಷ್ಟು? 10. ಒಂದು ಹಿಡಿ ಬಿಲ್ವಪತ್ರೆ ಪ್ರತಿ ಸೋಮವಾರ ಅರ್ಪಣೆಯನ್ನ ಮಾಡಿ ದೀರ್ಘದಾಂಡ ನಮಸ್ಕಾರವನ್ನ ಮಾಡ್ತಕ್ಕಂತಹ ಕೆಲಸವನ್ನ ಮಾಡಿ. ಆಗ ಅನುಕೂಲಗಳು ಪ್ರಾಪ್ತಿಯಾಗತ್ತೆ.